Hello, welcome back to my channel. ಇವತ್ತು ಒಂದು ರುಚಿಕರವಾದ ಅದ್ಭುತವಾದ, ಈ ಚಳಿಗಂತೂ ತುಂಬ ಹಿತವಾಗಿರುತ್ತೆ ಒಂದು ಗಸಗಸೆ ಪಾಯಸ ಮಾಡ್ತಾಯಿದ್ದೀನಿ. ಇಲ್ಲಿ ಮೊದಲಿಗೆ ನಾನು ಎರಡೂವರೆ ಸ್ಪೂನಷ್ಟು ಗಸಗಸೆನ ಯಾವುದೇ ಎಣ್ಣೆ ಅಥವಾ ತುಪ್ಪ ಹಾಕದೆ ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಹೊತ್ತೇನು ಬೇಡ, ಕಪ್ಕಾಗ್ಬಿಡುತ್ತೆ. ಒಂದರಿಂದ ಎರಡು ನಿಮಿಷ ಸಣ್ಣೂರಿನಲ್ಲಿ ಹುರ್ಕೊಂಡ್ರೆ ಸಾಕು. ನಂತರ ಇದನ್ನು ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ನೀರು ಹಾಕಿ ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಕೂಡ ಮಾಡ್ಕೋಬೋದು, ನೆನೆಸಿದ್ರೆ ತುಂಬ ನುಣ್ಣಗೆ ರುಬ್ಕೋಬೋದು. ಅದರಿಂದ ಇಲ್ಲಿ ಗೋಡಂಬಿ ಮತ್ತು ಬಾದಾಮಿನ ನೆನೆಯೋಕೆ ಎತ್ತಿಡ್ತಾ ಇದ್ದೀನಿ. ಇಲ್ಲಿ ಅರ್ಧ ಕಪ್ನಷ್ಟು ಬೆಲ್ಲಕ್ಕೆ ಒಂದು ಕಪ್ನಷ್ಟು ನೀರನ್ನ ಸೇರಿಸಿ ಇದನ್ನು ಕರಗಕ್ಕೆ ಎತ್ತಿಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಈ ಪಾಯಸಕ್ಕೆ ಬೆಲ್ಲ ಬಳಸ್ತಿದ್ದೀನಿ, ನೀವು ಬೇಕಂದರೆ ಸಕ್ಕರೆ ಕೂಡ ಬಳಸ್ಬೋದು. ಇಲ್ಲಿ ಬೆಲ್ಲ ತುಂಬ ಕುದಿಸೋದು ಬೇಡ, ಜಸ್ಟ್ ಅದು ಬೆಲ್ಲ ಕರಗಿದ್ರೆ ಸಾಕು. ಈಗ ಇದನ್ನು ಆಫ್ ಮಾಡ್ಕೊಂಬಿಡೋಣ, ಪಾಕ ಎಲ್ಲ ಏನು ತೆಗೆಯೋದು ಬೇಡ. ನಂತರ ಇಲ್ಲಿ ನೆನೆಸಿರೋ ಅಂಥ ಗಸಗಸೆ, ಬಾದಾಮಿ, ಗೋಡಂಬಿ, ಒಂದು ಸ್ಪೂನ್ ಹುರಿಗಡಲೆ, ಒಂದು ಎರಡು ಏಲಕ್ಕಿ, ಒಂದು ಇಂಚಿನಷ್ಟು ಒಣಶುಂಠಿನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಫಸ್ಟು ರುಬ್ಕೊಳ್ಳೋಣ. ನಂತರ ಇಲ್ಲಿ ಒಂದು ಅರ್ಧ ಕಪ್ನಷ್ಟು ತೆಂಗಿನಕಾಯಿನ ಸೇರಿಸಿ ಸ್ವಲ್ಪ ನೀರು ಹಾಕಿ ಎಷ್ಟು ನುಣ್ಣಗೆ ಸಾಧ್ಯ ಅಷ್ಟು ನುಣ್ಣಗೆ ಇದನ್ನು ರುಬ್ಬಿ ಪೇಸ್ಟ್ ಮಾಡ್ಕೋಬೇಕು. ಈಗಿಲ್ಲಿ ಒಂದು ಪಾತ್ರೆಗೆ ಎರಡು ಕಪ್ನಷ್ಟು ಗಟ್ಟಿ ಹಾಲನ್ನ ತಗೊಳ್ತಾ ಇದ್ದೀನಿ. ನಂತರ ರುಬ್ಬಿರೋ ಅಂಥ ಪೇಸ್ಟ್ನ ಇದಕ್ಕೆ ಸೇರಿಸಿ, ಇಲ್ಲೆಲ್ಲೂ ನೀರು ಬಳಸಲ್ಲ, ಬೆಲ್ಲಕ್ಕೇನು ನೀರು ಹಾಕಿರ್ತೀನಿ ಅಷ್ಟೇ ನೀರು. ತುಂಬ ರುಚಿಕರವಾಗಿರುತ್ತೆ. ನೀವು ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ಎಲ್ಲ ರೆಸಿಪಿ ನೋಟಿಫಿಕೇಷನ್ ಮಿಸ್ ಆಗದೆ ನಿಮಗೆ ಸಿಗುತ್ತೆ. ಈಗಿಲ್ಲಿ ಕರಗಿಸಿರೋ ಅಂಥ ಬೆಲ್ಲನ ಇದಕ್ಕೆ ಸೇರಿಸಿ ತುಂಬ ಹೊತ್ತು ಕುದಿಸೋದೆಲ್ಲ ಏನು ಬೇಡ, ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಹಸಿ ಸ್ಮೆಲ್ಲೆಲ್ಲ ಹೋಗಿ ಒಂದು ಘಮ ಬಂದರೆ ಸಾಕು. ಈಗ ತುಪ್ಪ ಹಾಕಿದ್ರೆ ಬಿಸಿ ಬಿಸಿ ಗಸಗಸೆ ಪಾಯಸ ರೆಡಿ ಆಯಿತು. ನಮ್ಮ ಮನೇಲಂತೂ ಎಲ್ಲರೂ ಫೇವ್ರೇಟು. ಮಕ್ಕಳಿಗೆ ಇದನ್ನು ಫ್ರಿಡ್ಜಲ್ಲಿಟ್ಟು ತಣ್ಣಗೆ ಕುಡಿಯೋಕ್ಕೆ ಇಷ್ಟಪಡ್ತಾರೆ. ನನಗಂತೂ ಬಿಸಿ ಬಿಸಿ ಕುಡಿಯೋಕ್ಕೆ ಇಷ್ಟ. ಖಂಡಿತ ಈ ರೆಸಿಪಿ ಟ್ರೈ ಮಾಡಿ. ಈಗಿನ ಮಳೆಗಾಲದಲ್ಲಿ ಚಳಿಗೆ ತುಂಬ ಹಿತವಾಗಿರುತ್ತೆ, ತುಂಬ ರುಚಿಕರವಾಗಿರುತ್ತೆ, ಚೆನ್ನಾಗಿ ನಿದ್ದೆ ಬರುತ್ತೆ, <laughs> ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಗಸಗಸೆ ಪಾಯಸ. ಈ ರೆಸಿಪಿ ನಿಮ್ಗೆ ಹೇಗೆ ಅನ್ನಿಸ್ತು ತಿಳಿಸಿ. ಇಷ್ಟ ಆದರೆ ಖಂಡಿತ ಪ್ರಯತ್ನ ಮಾಡಿ. ಕಾಮೆಂಟ್ ಸೆಕ್ಷನ್ ತಿಳಿಸಿ ನಿಮಗೆ ಹೇಗೆ ಹೇಗೆ ಬಂತು ಈ ಪಾಯಸ ಅಂದ್ಬಿಟ್ಟು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.